ಗೋಮಾಳ ಎಂದರೇನು? ಯಾವ ಪ್ರದೇಶವನ್ನು ಗೋಮಾಳವೆನ್ನುತ್ತಾರೆ ಎಂದು ಈಗಿನ ಎಷ್ಟೋ ಜನಸಾಮಾನ್ಯರಿಗೆ ಸಾಮಾನ್ಯವಾಗಿ ತಿಳಿದಿರುವುದಿಲ್ಲ. ಪ್ರತಿ ಹಳ್ಳಿಯ ಅಕ್ಕಪಕ್ಕದಲ್ಲಿ ದನಕರುಗಳಿಗೆ ಮೇಯಲು ಮೀಸಲಿಟ್ಟಿರುವ ಸರ್ಕಾರದ ಭೂಮಿಯನ್ನು ಗೋಮಾಳ ಅಥವಾ ಗೈರಾಣು ಅಥವಾ ಹುಲ್ಲು ಬನ್ನಿ ಎಂದು ಕರೆಯುತ್ತಾರೆ. ಈ ಭೂಮಿಯನ್ನು ಸಾರ್ವತ್ರಿಕವಾಗಿ ಎಲ್ಲರೂ ಬಳಸಬಹುದಾದಂತಹ ಜಾಗವಾಗಿದೆ. ಆದರೆ ಭೂ ಕಂದಾಯ ಸಾವಿರದ ಒಂಬೈನೂರ ಅರವತ್ತಾರು ನಿಯಮ ತೊಂಬತ್ತೇಳು ಒಂದರ ಪ್ರಕಾರ ಪ್ರತಿಯೊಂದು ಗ್ರಾಮದಲ್ಲಿ ಒಂದು ನೂರು ಜಾನುವಾರುಗಳಿಗೆ ಹನ್ನೆರಡು ಹೆಕ್ಟೇರ್ಗಳಷ್ಟು ಗೋಮಾಳ ಅಥವಾ ಗೈರಾಣು ಜಮೀನನ್ನ ಕಾಯ್ದಿರಿಸಬೇಕು ಎಂಬ ನಿಯಮ ಇದ್ರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಗೋಮಾಳಗಳು ಕಣ್ಮರೆಯಾಗುತ್ತಿರುವುದು ಶೋಚನೀಯ ಸಂಗತಿಯಾಗಿದೆ. ಇದಕ್ಕೆ ಉದಾಹರಣೆ ಎಂಬಂತೆ ಬೆಳಗಾವಿ ಜಿಲ್ಲೆಯ Khanapur ತಾಲೂಕಿನ Khanapur ಹೋಬಳಿಯಲ್ಲಿರುವ ಬೆಳಕಿ ಅಂದ್ರೆ ಅವರೊಳ್ಳಿ ಗ್ರಾಮದ ಒಂದು ನೂರ ನಲವತ್ತೊಂದು ಸರ್ವೆ ನಂಬರ್ನಲ್ಲಿ ಒಂದು ನೂರ ಮೂವತ್ತಾರು ಎಕರೆ ಗೈರಾನ್ ಜಮೀನಿದೆ. ಈ ಜಮೀನು ರೈತರ ಹಾಗೂ ಸಾರ್ವಜನಿಕರ ದನಕರುಗಳು ಮೇಯಲಿಕ್ಕೆ ಮೀಸಲಾಗಿತ್ತು. ಈ ಜಮೀನು ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ಮಫತ್ ಗೈರಾನೆಂದೇ ದಾಖಲೆಯಲ್ಲಿತ್ತು. ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತೊಂಬತ್ತನೇ ಇಸ್ವಿಯಲ್ಲಿ ಈ ಗೈರಾನ್ ಜಮೀನಿನ ಉತಾರಿನಲ್ಲಿ ಶ್ರೀ ರುದ್ರಸ್ವಾಮಿ ದೇವಾಲಯ ಶ್ರೀ ಗುರು ಎಂಬ ಹೆಸರನ್ನ ಕಾನೂನು ಬಾಹಿರವಾಗಿ ಸೇರಿಸಿ ದಾಖಲೆ ತಿದ್ದುಪಡಿ ಮಾಡಿರುವ ವಿಷಯ ಇದೀಗ ತಡವಾಗಿ ಬೆಳಕಿಗೆ ಬಂದಿದೆ. ಈಗಾಗಲೇ ಈ ಜಮೀನಿನಲ್ಲಿ ಲಕ್ಷ ಲಕ್ಷ ಖರ್ಚು ಮಾಡಿ ಶ್ರೀ ರುದ್ರಸ್ವಾಮಿ ದೇವಾಲಯ ನಿರ್ಮಿಸುತ್ತಿದ್ದಾರೆ. ಶ್ರೀ ಚನ್ನಕೇಶವ ಸ್ವಾಮೀಜಿಯವರ ಸಂಕಲ್ಪದಂತೆ ಭಕ್ತರಿಂದ ದೇಣಿಗೆ ಪಡೆದು ನಾಲ್ಕೂವರೆ ಕೋಟಿ ಮೌಲ್ಯದ ಶಿಲಾ ಮಠ ನಿರ್ಮಾಣ ಮಾಡಲಾಗ್ತಾ ಇದೆ. ಸಾರ್ವಜನಿಕರ ಹಿತರಕ್ಷಣೆಗಾಗಿ ಮತ್ತು ಸರ್ಕಾರದ ಪರವಾಗಿ ದಿಟ್ಟತನದಿಂದ ಹೋರಾಟ ಮಾಡುತ್ತಿರುವ ಸಮಾಜ ಸೇವಕ ಜಾನ್ಸ್ ಕುಮಾರ್ ಮಾರುತಿ ಕರೆಪ್ಪಗೋಳ್ ಅವರು ಈ ಜಮೀನಿಗೆ ಸಂಬಂಧಪಟ್ಟಂತ ಎಲ್ಲಾ ದಾಖಲೆಗಳನ್ನ ಸಂಗ್ರಹಿಸಿ ಕಾನೂನು ಹೋರಾಟ ಮಾಡ್ತಾ ಇದ್ದಾರೆ. ಕಳೆದ ಮೂರು ನಾಲ್ಕು ತಿಂಗಳುಗಳಿಂದ ಹೋರಾಟ ಮಾಡುತ್ತಿರುವ ಸಮಾಜ ಸೇವಕ ಜಾನ್ಸ್ ಕುಮಾರ್ ಕರೆಪ್ಪಗೋಳ್ ಅವರು ಈ ಜಮೀನಿನ ದಾಖಲೆಗಳು ತಿದ್ದುಪಡಿ ಹೇಗಾಯಿತು, ಯಾವ ಅಧಿಕಾರಿಗಳು ತಿದ್ದುಪಡಿ ಮಾಡಿದ್ರು, ಯಾವ ಸರ್ಕಾರದ ಆದೇಶದ ಮೇರೆಗೆ ತಿದ್ದುಪಡಿ ಮಾಡಿದ್ರು ಎಂದು ಪ್ರಶ್ನಿಸಿ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ.
ಈ ದೂರನ್ನ ಆಧರಿಸಿ ಜಿಲ್ಲಾ ದಂಡಾಧಿಕಾರಿಗಳು ಬೆಳಗಾವಿಯ ಉಪ ವಿಭಾಗಾಧಿಕಾರಿಗಳಿಗೆ ಹಾಗೂ Khanapur ತಹಸೀಲ್ದಾರ್ ಅವರಿಗೆ ವರದಿ ನೀಡುವಂತೆ ಸೂಚಿಸಿದ್ದಾರೆ. ಈ ಪ್ರಕರಣ ಎಸಿ ಕಚೇರಿಯಲ್ಲಿ ಈಗಾಗಲೇ ವಿಚಾರಣಾ ಹಂತದಲ್ಲಿದೆ. ಬೇಸರದ ಸಂಗತಿ ಏನಂದ್ರೆ, ಸರ್ಕಾರದ ಜಮೀನು ಅತಿಕ್ರಮಣ ಆಗದಂತೆ ನೋಡಿಕೊಳ್ಳಬೇಕಾಗಿದ್ದ ಸರ್ಕಾರಿ ಅಧಿಕಾರಿಗಳು ಖಾಸಗಿ ವ್ಯಕ್ತಿಗಳ ಪ್ರಭಾವಕ್ಕೆ ಒಳಗಾಗಿ ತಮ್ಮ ಕರ್ತವ್ಯವನ್ನೇ ಮರೆತು ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದಾರೆ. ಈ ಭೂ ಅತಿಕ್ರಮಣದ ದೂರು ನೀಡಿದಾಗಿನಿಂದ ಇಲ್ಲಿಯವರೆಗೆ ಒಂದು ಬಾರಿಯಾದರೂ ತಲಾಟಿ, ಸರ್ಕಲ್, ಉಪ ತಹಸೀಲ್ದಾರ್ ಹಾಗೂ Khanapur ತಹಸೀಲ್ದಾರರು ಗೈರಾಣು ಜಮೀನಿಗೆ ಭೇಟಿ ಕೊಡದೆ ನಿರ್ಲಕ್ಷ್ಯ ತೋರುತ್ತಿದ್ದು ಬೇಲಿಯೇ ಎದ್ದು ಹೊಲ ಮೇಯ್ದಂತಾಗಿದೆ. ಅವರೊಳ್ಳಿ ಗ್ರಾಮದ ಒಂದು ನೂರ ಮೂವತ್ತಾರು ಎಕರೆ ಗೈರಾನ್ ಜಮೀನು ಶ್ರೀ ರುದ್ರಸ್ವಾಮಿ ದೇವಾಲಯದ ಪಾಲಾಗಲು Khanapur ತಾಲೂಕಿನ ದಂಡಾಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎನ್ನುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಬೆಳಗಾವಿಯ ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ವಿಚಾರಣಾ ಹಂತದಲ್ಲಿರುವ ಸರ್ಕಾರಿ ಗೈರಾನ್ ಜಮೀನಿನ ಪ್ರಕರಣವು ಇತ್ಯರ್ಥ ಆಗುವವರೆಗೂ ಸರ್ಕಾರದ ಅನುಮತಿ ಇಲ್ಲದೆ ನಿರ್ಮಾಣವಾಗುತ್ತಿರುವ ಕಟ್ಟಡ ನಿರ್ಮಿಸುವುದನ್ನ ನಿಲ್ಲಿಸಬೇಕು. ಇಲ್ಲವಾದಲ್ಲಿ ಸರ್ಕಾರಿ ಜಮೀನಿನ ದಾಖಲೆ ತಿದ್ದುಪಡಿಯಾದ ಅಪವಾದವನ್ನ ಖಾನಾಪುರಿನ ತಹಸೀಲ್ದಾರರೇ ಹೊತ್ತುಕೊಳ್ಳಬೇಕಾದಿತ್ತು. ಎಚ್ಚರ. ವರದಿಗಾರರು Jyotiba Bendigeri, Just Kannada T V, Khanapur.